ನಮಸ್ಕಾರ, ಟಿವಿ ಟುಗೆ ಸ್ವಾಗತ. ಬೊಮ್ಮನಹಳ್ಳಿ ಕ್ಷೇತ್ರದ ಕೋಡಿಚಿಕ್ಕನಹಳ್ಳಿಯಲ್ಲಿ ಯುನಿಟಿ ಕ್ರಿಕೆಟರ್ಸ್ ವತಿಯಿಂದ ಯುವಕರಿಗೆ ಕ್ರಿಕೆಟ್ ಆಟ ಆಡಲು ಆಯೋಜಿಸಲಾಗಿತ್ತು. ಈ ಪಂದ್ಯದಲ್ಲಿ ಗೆದ್ದ ವಿಜೇತರಿಗೆ ಪ್ರಶಸ್ತಿ ಮತ್ತು ಬಹುಮಾನ ವಿತರಿಸಲಾಗಿತ್ತು. ಯುನಿಟಿ ಕ್ರಿಕೆಟರ್ಸ್ ಆಯೋಜಕರಾದ ಮಣಿರವರಿಗೆ ಧನ್ಯವಾದ ಹೇಳಿದರು. ಸ್ಥಳೀಯ ಮುಖಂಡರು ಭಾಗವಹಿಸಿದರು.
ಲಯಬದ್ಧ ಬಿಗು ದಾಂಡಿಗತನವನ್ನ ಪಡೆಯನ್ನ ಹೊಂದಿರುವಂತ ತಂಡ. ರಕ್ಷಿತವಾದ ಕ್ಷೇತ್ರ ರಕ್ಷಣೆಗೆ ಪ್ರಯತ್ನ ಪಟ್ಟರು ಕೂಡ ಅಂತಿಮವಾಗಿ ಕೈ ಚೆಲ್ತಾ ಇದ್ದಾರೆ. ಸಿಕ್ಸರ್ಗೆ ಸಾಕ್ಷಿ ಆಗ್ತಾ ಇದೆ. ಪೂರ್ಣಾಂಕ ರೋಕದ ಗಳಿಕೆ ತಂಡದ ಅಂಕ ಪಟ್ಟಿಯನ್ನು ಸೇರ್ಪಡೆಗೊಳ್ತಾ ಇದೆ. ಇಪ್ಪತ್ತ ಒಂದು ಮೂರನೇ ಓವರ್ನ ಚಾಲ್ತಿಯಲ್ಲಿ ಸಾಗ್ತಾ ಇರುವಂತ ಪಂದ್ಯದ ಇಪ್ಪತ್ತ ಒಂದರ ಗಳಿಕೆಯನ್ನು ಕಾಣ ಸಿಗ್ತಾ ಇದೆ. ಈಗಾಗಲೇ ಕೆಪಿ ಮನೋಹರ್ ಅವರು ಆಗಮಿಸಿದ್ದಾರೆ. ಇವರಿಗೆ ಎಲ್ಲ ಸೇರುವಂತ ಎಲ್ಲ ಕ್ರೀಡಾಭಿಮಾನಿಗಳ ಪರವಾಗಿ ಅವರ ಸ್ವಾಗತವನ್ನ ಬಯಸಿಕೊಳ್ತಾ ಇದ್ದೇವೆ. ಉತ್ತಮವಾದಂತ ಹೊಡೆತ, ಆರು ರನ್ಗಳು ಸಹಕರಿಸುವುದಕ್ಕಾಗಿ ಮತ್ತೊಮ್ಮೆ ತಮ್ಮನ್ನು ಅಭಿನಂದನೆಯನ್ನ ಸಲ್ಲಿಸಿಕೊಳ್ತಾ ಇದೆ. ಎಲ್ಲ ತಂಡದ ಆಟಗಾರರಿಗೆ, ನಾಯಕರಿಗೆ, ಆಯೋಜಕರಿಗೆ ಮತ್ತೊಮ್ಮೆ ಅಭಿನಂದನೆ.
ನಾವು ಕಳೆದ ಮೂರು ವಾರದಿಂದ ಒಂದು ಕ್ರೀಡಾಕೂಟವನ್ನ ಆಯೋಜಿಸ್ಕೊಂಡು ಬಂದಿದ್ದೇವೆ. ಆ ಪ್ರತಿ ಶನಿವಾರ ಭಾನುವಾರ ಅಂತ ಆ, ಸುಮಾರು ಇಪ್ಪತ್ನಾಲ್ಕು ತಂಡ, ಸಾಮಾನ್ಯ ಕೆಲಸ ಅಲ್ಲ. ಇಪ್ಪತ್ನಾಲ್ಕು ಸಮಾನ ಮನಸ್ಕರ ಕ್ರೀ- ಆಟಗಾರರನ್ನ ಬೇರೆ ಬೇರೆ ಅಕ್ಕಪಕ್ಕ ಊರಿಂದ ಆ ಕರ್ಸಿ ಮಾಡಿಸುವಂತ ಸಮ ಸಾಮಾನ್ಯದ ಕೆಲಸ ಅಲ್ಲ. ಅದಕ್ಕೆಲ್ಲ ಮುಖ್ಯ ಕಾರಣ ಅಂದ್ರೆ ಯುನಿಟಿ ಕ್ರಿಕೆಟ್ ತಂಡದ ಆಟಗಾರರು, ಸ್ವಯಂ ಸೇವಕರು. ಅದ್ರ ಪ್ರಮುಖ ಪಾತ್ರ ನಮ್ಮ ಇಲ್ಲಿ ಪಕ್ಕದಲ್ಲಿ ನಿಂತಿದ್ದಾರೆ ಮಣಿಕಂಠ ಕೋಡಿಚಿಕ್ಕನಹಳ್ಳಿ. ಇವರು ನಿಜವಾಗಿ ನಂಗೆ ಬಹಳ ಪ್ರಶಂಸನೀಯ. ಯಾಕಾಗ್ತದೆ ಅಂದ್ರೆ ಇವರೇ ಸ್ವತಃ ನಿಂತು ಇಲ್ಲೇ ಬಂದು ಎಲ್ಲ ಪ್ರತಿಯೊಂದು ಚಿಕ್ಕ ಚಿಕ್ಕ ಕೆಲಸನ ಬಹಳ ಆ ಅಚ್ಚುಕಟ್ಟಾಗಿ ಜಾಗ್ರತೆಯನ್ನ ವಹಿಸಿಕೊಂಡು ತಾವೇ ಬಂದು ಮಾಡ್ತಾ ಇದ್ರು. ಅದು ನಮ್ ಎಲ್ಲರಿಗೂ, ಎಲ್ಲ ಯುವಕರ ಮನಸ್ಸನ್ನ ಬಹಳಷ್ಟು ಉತ್ಸುಕತೆಯಿಂದ, ಬಹಳಷ್ಟು ಆ, ಪ್ರೇರಣೆಯಿಂದ ಬಂದು ಬ- ಭಾಗವಹಿಸುವ ರೀತಿಯಲ್ಲಿ ಮಾಡ್ತು. ಇದಕ್ಕಾಗಿ ಎಷ್ಟು ಅವ್ರಿಗೆ thanks ಹೇಳಿದ್ರು ಸಾಕಾಗಲ್ಲ. ಯಾಕಂದ್ರೆ ಎಲ್ಲ ಯುವಕರನ್ನ ಸೇರ್ಸೋದು ಅಷ್ಟೊಂದು ಸುಲಭದ ಕೆಲಸ ಅಲ್ಲ. ಅದು ಸುಮಾರು ತಂಡಗಳಿಗೆ ಗಮನಿಸ್ಕೊಳ್ಬೇಕು ನಾವು. ಇದ್- ಇದನ್ನ ಸುಮಾರು ತಂಡಗಳಿಗೆ ಫ್ರೀ ಎಂಟ್ರಿ ಕೊಟ್ಟಿದ್ದಾರೆ. ಅದು ಇವರ ಸ್ವಂತ ಖರ್ಚಿನಲ್ಲಿ ಹೆಚ್ಚು ಯಾವುದೇ ರೀತಿಯ ಬಂಡವಾಳನ ಕ್ರೋಢೀಕರಿಸದೆ ತಮ್ಮ ಸ್ವಂತ ಖರ್ಚಿನಲ್ಲಿ ಬಹಳಷ್ಟು ಇದು ಈ ಕ್ರೀಡಾಕೂಟದಲ್ಲಿ ಮಳೆ ಬಂದ್ರೆ ನಡ್ಸ್ಲಿಕ್ಕೆ ಆಗಲ್ಲ. ಯಾವ್ದು ಬೇರೆ ನಾನು ಗಮನಿಸಿದ ಪ್ರಕಾರ ಬೇರೆ ಯಾವುದೇ ಆಯೋಜಕರು ಇದ್ರೆ ಇದೇ ದುಡ್ಡನ್ನ ನಾನು ಬೇರೆ ಕಡೆ ಆಯೋಜನೆ ಮಾಡ್ಬೋದಿತ್ತು. ಆದ್ರೆ ಅವ್ರಿಗೆ ಊರಿನ ಮೇಲೆ ನಮ್ ಅಭಿಮಾನ ಎಷ್ಟಿತ್ತಂದ್ರೆ, ಇದೇ ಗ್ರೌಂಡ್ ನಲ್ಲಿ ನಾನು ಮಾಡ್ತೇನೆ, ನಾನು ಎಷ್ಟು ಖರ್ಚಾದ್ರೂ ಪರವಾಗಿಲ್ಲ, ಇದೇ ಗ್ರೌಂಡ್ ನಲ್ಲೇ, ಇದೇ ನಮ್ಮ ಊರಿನಲ್ಲೇ ಮಾಡ್ತೇನೆ ಎನ್ನುವ ಆ, ಅಚಲ ವಿಶ್ವಾಸ ಇತ್ತು. ಅದೆಲ್ಲರಿಂದ ಅದಕ್ಕೆಲ್ಲರೂ ಇವ್ರಿಗೆ ಮು- ಮುಖ್ಯವಾಗಿ ನಿಂತಿದ್ದು ಇವ್ರ ಜೊತೆ ಇರುವ ಹುಡುಗರು ಬಹಳಷ್ಟು ಸಹಕಾರ ನೀಡಿದ್ದಾರೆ. ಪ್ರತ್ಯಕ್ಷವಾಗಿ ಧನ ಸಹಾಯದ ಮುಖೇನ ಅಲ್ಲ ಅಂದ್ರೂ ಕೂಡ ಆ, ಪರೋಕ್ಷವಾಗಿ, ಪ್ರತ್ಯಕ್ಷವಾಗಿ ಎಲ್ಲ ರೀತಿ ಸಹಕಾರ ನೀಡಿ ಆ ಎಲ್ಲ ಆ, ಧನುಷ್, ದಿನೇಶ್ ಎಲ್ಲರೂ ಆಗ್ಬೋದು. ಇವ್ರದ್ದು ಎಲ್ಲ ಒಬ್ರದ್ದು ಹೆಸರು ಹೇಳಿದ್ರೆ ತಪ್ಪಾಗತ್ತೆ ಅನ್ಸತ್ತೆ. ಎಲ್ಲ ಹುಡುಗರು ಎಲ್ಲರೂ ಸೇರಿ ಒಂದು ಈ ಒಂದು ಕ್ರೀಡಾಕೂಟ ಬಹಳಷ್ಟು ಅಚ್ಚು ಅದ್ದೂರಿಯಾಗಿ ಎಲ್ಲ ಕ್ರೀಡಾ ಈಗ ಎಲ್ಲ ಬಂದಂತ ಗಣ್ಯರಿಗೆ ಸ್ಮರಣಿಕೆ ನೀಡಿ ಬಹಳಷ್ಟು ಉತ್ತಮ ರೀತಿಯಲ್ಲಿ ಯಾವುದೇ ಗಲಾಟೆ ಇಲ್ಲದೆ ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸಿದ್ದಾರೆ. ಇದಕ್ಕೆ ಮತ್ತೊಮ್ಮೆ ಮಣಿಕಂಠ ತಂಡಕ್ಕೆ ಮತ್ತೊಮ್ಮೆ ಧನ್ಯವಾದವನ್ನ ತಿಳಿಸ್ತೇನೆ.
ಟೂರ್ನಮೆಂಟ್ ನಲ್ಲಿ ಯೂನಿಟಿ ಕ್ರಿಕೆಟರ್ಸ್ ವತಿಯಿಂದ ಆಯೋಜಿಸಿದ ಟೂರ್ನಮೆಂಟ್ ನಲ್ಲಿ ಫಸ್ಟ್ ಪ್ರೈಸ್ ಬಂದ್ಬಿಟ್ಟು ಬಿ ಟಿ ಎಂ ತಂಡಕ್ಕೆ ಐವತ್ತು ಸಾವಿರ ರೂಪಾಯಿ ಬಹುಮಾನ, ಮತ್ತೆ ಸೆಕೆಂಡ್ ತಂಡಕ್ಕೆ ಇಪ್ಪತ್ತೈದು ಸಾವಿರ ಬಹುಮಾನ, V V S cricket club B T M. Third prize ಬಂದ್ಬಿಟ್ಟು ಬೇಗೂರ್ ಬುಲ್ಸ್, ಫೋರ್ತ್ ಪ್ರೈಸ್ ಬಂದು ಯುನಿಟಿ ಕ್ರಿಕೆಟರ್ಸ್.